ಜೈಶ್-ಇ-ಮೊಹ್ಮದ್ ಉಗ್ರ ಸಂಘಟನೆಯ ಮುಖ್ಯಸ್ಥನನ್ನ ಮಸೂದ್ ಅಜರ್ ಜೀ ಎಂದು ಸಂಬೋಧಿಸಿದ್ದ ರಾಹುಲ್ ಗಾಂಧಿ ವಿರುದ್ಧ ಬಿಜೆಪಿ ಭಾರೀ ಆಕ್ರೋಶ ವ್ಯಕ್ತಪಡಿಸಿದೆ. ರಾಹುಲ್ಗೆ ಉಗ್ರರೆಂದರೆ ಪ್ರೀತಿ ಎಂದಿದೆ. ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ಮಾತನಾಡಿ, ರಾಹುಲ್ ಹಾಗೂ ಪಾಕಿಸ್ತಾನ ಮಧ್ಯೆ ಸಾಮಾನ್ಯ ಸಂಗತಿ ಏನಂದ್ರೆ ಉಗ್ರರ ಮೇಲಿನ ಪ್ರೀತಿ ಎಂದಿದ್ದಾರೆ. ಆರು ಸೆಕೆಂಡ್ನ ರಾಹುಲ್ ಗಾಂಧಿಯ ಟ್ವಿಟರ್ ವಿಡಿಯೋ ಶೇರ್ ಮಾಡಿ, ದಯವಿಟ್ಟು ರಾಹುಲ್ ಜಿ ಉಗ್ರ ಮಸೂದ್ ಅಜರ್ನ ಹೇಗೆ ಸಂಬೋಧಿಸುತ್ತಾರೋ ಗಮನಿಸಿ, ಉಗ್ರರನ್ನ ರಾಹುಲ್ ಪ್ರೀತಿಸುವುದಕ್ಕೆ ಇದು ನಿದರ್ಶನ ಎಂದಿದ್ದಾರೆ. ಈ ಹಿಂದೆ ವಾಜಪೇಯಿ ಸರ್ಕಾರ ಇರುವಾಗ ಮಸೂದ್ ಅಜರ್ನನ್ನ ಬಿಡುಗಡೆ ಮಾಡಿದ್ದರ ಬಗ್ಗೆ ಪ್ರಸ್ತಾಪ ಮಾಡಿ ಬಿಜೆಪಿ ಹಾಗೂ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಮೇಲೆ ರಾಹುಲ್ ಗಾಂಧಿ ವಾಗ್ದಾಳಿ ನಡೆಸಿರುವ ಆರು ಸೆಕೆಂಡ್ನ ವಿಡಿಯೋ ಅದು. ಕೇಂದ್ರ ಸಚಿವ ರವಿಶಂಕರ್ ಪ್ರಸಾದ್ ರಾಹುಲ್ ಗಾಂಧಿ ಜಿ ಈ ಮುಂಚೆ ದಿಗ್ವಿಜಯ್ ಜಿ ಅಂತವರು ಒಸಾಮಾ ಜಿ ಮತ್ತು ಹಫೀಜ್ ಸಾಹೇಬ್ ಅಂತೆಲ್ಲ ಕರೆದಿದ್ರು, ಈಗ ನೀವು ಮಸೂದ್ ಅಜರ್ ಜಿ ಅಂತಿದ್ದೀರಿ, ಕಾಂಗ್ರೆಸ್ ಪಕ್ಷಕ್ಕೆ ಏನಾಗಿದೆ ಎಂದಿದ್ದಾರೆ. ಮಸೂದ್ ಅಜರ್ನನ್ನ ರಾಹುಲ್ ಗಾಂಧಿ ಮಸೂದ್ ಅಜರ್ ಜಿ ಎಂದು ಕರೆದಿದ್ದಾರೆ. ಈ ರೀತಿಯಲ್ಲಿ ಗಮನಿಸೋದಾದ್ರೆ ರಾಹುಲ್ ಗಾಂಧಿ ಕಾಂಗ್ರೆಸ್ ಆಡಳಿತ ಇರುವ ಕಡೆ ಸರ್ಕಾರಿ ಯೋಜನೆಗಳಿಗೆ ಭಯೋತ್ಪಾದಕರ ಹೆಸರೇ ಇಟ್ರೂ ಅಚ್ಚರಿಯಿಲ್ಲ, ಸನ್ನಡತೆ ತೋರದಂತೆ ಅಲ್ವೇ? ನನಗೆ ಬಹಳ ಸಂತೋಷ ಆಗ್ತಿದೆ. ದೇವರ ದಯೆಯಿಂದ ಅವರು ಜಿ ಅಂತ ಮಾತ್ರ ಬಳಸಿದ್ದಾರೆ, ನಾನಾ ದಾದಾ ಮಾಮು ಚಾಚಾ ಇತ್ಯಾದಿ ಬಳಸಿಲ್ಲ. ಅಖಿಲ ಭಾರತ ಕಾಂಗ್ರೆಸ್ ಕರ್ನಾಟಕ ಕಾಂಗ್ರೆಸ್ಗೆ ನಾಚಿಕೆ ಆಗ್ಬೇಕು. ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ. ತಡೆಯಿರಿ, ಚುನಾವಣೆ ಪ್ರಚಾರ ಮುಂದುವರೆದಂತೆಲ್ಲ ಆತ ಇನ್ನು ಘನತೆವೆತ್ತ, ಗೌರವಾನ್ವಿತ, ಪರಮಪೂಜ್ಯ ಶ್ರೀ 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 ಮಸೂದ್ ಅಜರ್ ಜಿ ಎಂದೆಲ್ಲ ಬಳಸ್ತಾರೆ. ಈ ಮಾತುಗಳನ್ನ ನಾವ್ ಹೇಳ್ತಿರೋದಲ್ಲ, ಟ್ವಿಟ್ಟಿಗರು ಹೇಳ್ತಿರೋದು.